ಈ ನನ್ ಮಗ ರಂಗ ಮನೆಯ ಗೈದಾನೋ ಅಥವಾ ಎಲ್ಕನ ಹೋಗ್ಯಾವನೋ ಏನೋ. ಮೊಲಕ್ಕೊಂದೀಟ ಹೋಗಿ ಗರ್ಕೆ ಹುಲ್ ಕಿತ್ಕೊಂಬರಾನ ಅಂತ ಹೇಳಿ ಕರ್ಕೊಂಡ್ ಹೋಗಕ್ ಬಂದ್ರೆ ಇವನು ಏನ್ ಮಾಡ್ತಾ ಇದ್ದಾನ ಒಳಗೆ. ಇರು, ಮಾತಾಡಿಸ್ತೀನಿ. ಅವ್ರ ಅಮ್ಮ ಇದ್ರೆ ಬೈತೈತ್ ಹಂಗೇನಿ, ಎಲ್ಕ ಕರ್ಕೊಂಡ್ ಹೋಗಕ್ ಬಂದ ಆಲೇನೆ ತರ್ಲೆ ಮಂಜ ಅಂತಾನೆ. ರಂಗ, ರಂಗ, ಲೋ ರಂಗ, ಕೇಳಿಸ್ತಿಲ್ವೇ? ಮಂಜ, ನೀನೇನಲ್ಲ ಕರ್ದಿದ್ದು ನನ್ನ? ನಾನ್ ಯಾರಪ್ಪ ಹಿಂಗ್ ಕರಿತಾ ಇದಾರ ನನ್ನ ಅನ್ಕಂಡೆ. ಯಾಕಲ್ಲ ಮಂಜ ಕರ್ದಿದ್ದು? ಹ್ಞೂ, ನಾನೇನೆ. ಒಳಗ್ ಏನ್ ಮಾಡ್ತಿದ್ದೆ? ಏ, ಮೊಬೈಲಾಗೆ ಗೇಮ್ ಆಡ್ತಿದ್ದೆ. ಯಾಕಲ್ಲ? ಯಾಕೂ ಇಲ್ಲ, ಅದೇ ನಿನ್ನೆ ದಿವಸ ಮಲ ಹಿಡ್ಕೊಂಡ್ ಬಂದಿದ್ನಲ್ಲ ನಮ್ ರಾಗಿ ಹೊಲ್ದಾಗೆ, ಅದಕ್ಕೆ ಹೊಲ್ತಕ್ಕೆ ಇವತ್ತು ರಾಗಿ ಹೊಲತಕ್ಕೆ ಹೋಗಿ ಒಂದೀಟ ಗರ್ಕೆ ಹೊಲ್ ಕಿತ್ಕೊಂಬರನ ಬಾರ, ನಮ್ಮ ಅಜ್ಜಿ ಹೇಳ್ತು. ಅದು ಹಾಲು ಕುಡಿಯಲ್ಲ, ಒಂದೀಟ ಗರ್ಕೆ ಹೊಲ ಎಳೇದ ಕಿತ್ಕೊಂಬ ಹೋಗಿ ರಾಗಿ ಹೊಲ್ತಕ್ಕೆ ಅಂತಾನ. ಅದಕ್ಕೆ ನಾನು ಒಬ್ನೇ ಹೋಗಕ್ಕೆ ಬಾಯಿ ಹೋದಂಗ ಆಗುತ್ತೆ. ನೀನು ಬತ್ತೀಯೇನ ನನ್ ಜೊತೆಗೆ? ಹಾ, ಹೋಗಿ ಇಬ್ರು ಕಿತ್ಕೊಂಬರನ. ಹೋಗಲೇ, ನಾನ್ ಬರಲ್ಲಪ್ಪ. ಆ ಮಲನ ನಾನೊಂದ್ಸಲ ಇಟ್ಕೊಂತೀನಿ ಅಂತಂದ್ರೆ ಮುಟ್ಟಕ್ಕೂ ಬಿಡ್ಲಿಲ್ಲ. ನನ್ನ ಬೈದು, ಹೋಗ ನೀನೇನು ಬರ್ಬೇಡ ನಮ್ಮ ಅಂತಕ್ಕೆ ಅಂತಂದೆ ನಿನ್ನೆ ದಿವಸ. ಇವಾಗ ಮಾತ್ರ ಬಂದೇವನೆ ಹುಲ್ ಕಿತ್ಕೊಂಬರಕ್ ಬಾ ಅಂತ ಕರಿಯಕ್ಕೆ. ನಾನ್ ಬರಲ್ಲ, ಹೋಗು. ಮತ್ತೆ ನೀನು ನಮ್ಮ ಅಜ್ಜಿ ತಾಗೆ ಯಾಕೆ ಅಂತ ಹೇಳ್ದೆ? ಇದು ಸಾಯುತ್ತೆ, ಹೊಲ್ತಕ್ಕೆ ಬಿಟ್ಟು ಬರ್ಬೇಕು ವಾಪಸ್ಸು, ಅದು ಇದು ಅಂತ ಯಾಕೆ ಅಂತ ಹೇಳ್ತಿದ್ದೆ ನಮ್ಮ ಅಜ್ಜಿ ತಾಗೆ? ಅದಕ್ಕೆ ನನಗೆ ಸಿಟ್ಟು ಬಂತು, ಅದಕ್ಕೆ ಬೈದೆ. ಬಿಡು, ಅದಕ್ಕೆ ಯಾಕೆ ನೀನ್ ಹಿಂಗಾಡ್ತೀಯ? ಬಾ ಹೋಗೋಣ ಇವಾಗ. ಬೇಕು ಅಂದ್ರೆ ಹುಲ್ ಕಿತ್ಕೊಂಡ್ ಬಂದಾಗ ನೀನು ಒಂದ್ ಸ್ವಲ್ಪ ಹೊತ್ತು ಮಲ ಹಿಡ್ಕೊಂಡು ಆಟ ಆಡಿಸಿವಂತೆ. ನಾನೇನು ಬೇಜಾರ್ ಮಾಡ್ಕೆ ಮಲ ಕೊಡ್ತೀನಿ ಮಲಾನ ನಿನ್ ಕೈಗೇನೆ. ಬಾ, ಇವಾಗ ಹೋಗಿ ಹುಲ್ ಕಿತ್ಕ ಬರೋಣ. ಓಹೋ, ಇವ್ ನಾಳೆ ತರ್ಲೆ ಮಂಜ ಬಂದ್ಬಿಟ್ಟವನೆ. ಯಾಕೋ ಬಂದಿದ್ಯಾ ಮಂಜ? ಯಾಕೋ, ಏನ್ ಬೇಕಾಗಿತ್ತ ನಿನ್ಗೆ? ಹಾ, ಅಲ್ಲ, ಎಲ್ಗ್ ಹೋಗ್ತೀರಾ ಇಬ್ರುನು? <laughs> ಭಾಗ್ಯತೆ, ಎಲ್ಗೂ ಇಲ್ಲ, ಇಲ್ಲೇನೆ. ನಮ್ಮ ಅಜ್ಜಿ ಮಜ್ಜಿಗೆ ಕಡಿತಿತ್ತು. ಭಾಗ್ಯತೆಗೆ ಏಳಾಗು ಮಜ್ಜಿಗೆ ಕಡಿತೈತಂತೆ, ತಾಲಿ ತಾಂಡು ಹೋಗ್ಬೇಕಂತೆ ಮಜ್ಜಿಗೆ ವಹಿಸ್ಕೊಂಬರಕ್ಕೆ ಅಂತ ಏಳ್ ಕಳಿಸ್ತು. ಅದಕ್ಕೆ ಏಳನ ಅಂತ ಬಂದೆ. ಅವಾಗ ರಂಗ ಸಿಕ್ತ ಮಾತಾಡಿಸ್ತಿದ್ದೆ ಅಷ್ಟೇನೆ. ಹೋಗ್ಬೇಕಂತೆ ನಮ್ಮ ಅಜ್ಜಿ ಹೇಳ್ತು ತಾಲಿ ತಾಂಡು ಮಜ್ಜಿಗೆ ವಹಿಸ್ಕೊಂಬರಕ್ಕೆ. ಹೌದೇನು? ಮಜ್ಜಿಗೆ ಕಡಿತಿತ್ತೆ ನಾಳೆ ಗುಂಡಜ್ಜಿ? ಸರಿ ಬಿಡು, ತಾಲಿ ತಾಂಡು ಹೋಗ್ತೀನಿ. ನೀವಿಬ್ರು ಎಲ್ಗೂ ಹೋಗ್ಬೇಡ್ರಿ, ಆಮೇಲೆ ಸುತ್ತರಿಯಕ್ಕೆ ಹೊಲ್ದಾಕ್ ಪಲ್ದಾಕ್ಕೆ. ಅವು ಕಡಿತಾ ಇತ್ತು, ಹೋಗು. ನೀನು ಹೋಗೋವಷ್ಟೊತ್ತಿಗೆ ಕಡಿಯೋದೆಲ್ಲ ಆಗಿರುತ್ತೆ. ನಾನು ರಂಗನು ಎಲ್ಗೂ ಹೋಗಲ್ಲ, ಇಲ್ಲೇ ಗುಡಿಯಾಗ ಆಟ ಆಡ್ತಿರ್ತೀವಿ ಅಲ್ಲೇನ ರಂಗ? ಹ್ಞೂ ಕಣಮ್ಮ, ಗುಡಿಯಕ್ ಹೋಗಿ ಆಟ ಆಡ್ತೀವಿ. ನಾನು ಇಷ್ಟೊತ್ತು ಓದ್ಕೊಂತಿದ್ದೆ ಕಣಮ್ಮ, ಓದ್ಕೊಂಬದೆಲ್ಲ ಮುಗೀತು. ಒಂದ್ ಕ್ಷಣ ಹೊತ್ತು ಆಟ ಆಡ್ ಬರ್ತೀನಿ ಕಣಮ್ಮ ಹೋಗಿ. ಓದ್ಕೊಂತಿದ್ದೇನಾ? ಮತ್ ಮೊಬೈಲ್ ಇಟ್ಕೊಂಡಿದ್ದೆ ಆವಾಗ್ಲೇನೆ? ಅದು ನೀನು ಎಲ್ಗ ಓದಲ್ಲ, ಅವಾಗ ಮೊಬೈಲ್ ತೆಗ್ದಿಕ್ಕಿ ಚಾರ್ಜ್ ಹಾಕಿ, ಚಾರ್ಜ್ ಎಲ್ಲ ಖಾಲಿ ಆಗಿತ್ತು, ಅವಾಗ ಓದ್ಕೊಂಡೆ. ಇವಾಗೆಲ್ಲ ಓದ್ಕೊಂಬದೆಲ್ಲ ಮುಗೀತು. ಒಂದ್ ಕ್ಷಣ ಹೊತ್ತು ಆಟ ಆಡ್ಕೊಂಡ್ ಬರ್ತೀನಿ ಕಣಮ್ಮ ಹೋಗಿ, ಎಲ್ಗೂ ಹೋಗಲ್ಲ ಹೊಲ್ತಕ್ಕೇನು. ಹ್ಞೂ, ಸರಿ ಸರಿ, ಆತು, ಜಲ್ದಿ ಬರ್ಬೇಕು ಹಂಗ.
<laughs> ಹ್ಞೂ ಭಾಗ್ಯತೆ, ಜಲ್ದ್ ಬರ್ತೀವಿ ಹೇಳು. ಬಾರ ಬಾರ ರಂಗ, ಹೋಗಣ ಬಾರ ಜಲ್ದು. ನಡಿ ಹೋಗೋಣ ಮಂಜ, ನಡಿ ಜಲ್ದು ಹೋಗೋಣ. ನನ್ಗೆ ಯಾಕ ಹೊಟ್ಟೆಗೆಲ್ಲ ತೊಳಸ್ದಂಗ ಆಗ್ತೈತಿ. ಅದಕ್ಕೆ ಆ ಗುಂಡಜ್ಜಿನ ಮಜ್ಜಿಗೆ ಕಡದ್ರೆ ಏಳ್ ಕಳ್ಸು ಗುಂಡಜ್ಜಿ, ಒಂದಿಸ್ ಮಜ್ಜಿಗೆ ಕುಡಿಬೇಕು ಅಂತ ಹೇಳಿದ್ದೆ. ಮಂಜು ಗುಟ್ಟು ಏಳ್ ಕಳ್ಸೈತಿ. ಹಂಗನ ಹೋಗ್ ಒಯ್ಸ್ಕೊಂಬತ್ತೀನಿ ಜಲ್ದು. ಹಾ, ತಿರ್ಗಾ ತಡವಾದ್ರೆ ಎಲ್ಲ ನಾವು ಯಾವ್ರಿಗೂ ಇವ್ರಿಗೂ ಒಯ್ದು ಖಾಲಿ ಮಾಡಿಬಿಡ್ತಾವ ಅಜ್ಜಿ. ಜಲ್ದು ಹೋಗ್ಬೇಕಪ್ಪ. ಮಂಜ, ಇದೇನಲ್ಲ ನಿಮ್ದು ರಾಗಿ ಹೊಲ? ಇಲ್ಲೇ ನೀನ್ ಮೊಲ ಹಿಡ್ಕೊಂಬಂದಿದ್ದು? ಹ್ಞೂ ಕಣೋ, ಇಲ್ಲೇ ಹಿಡ್ಕೊಂಬಂದಿದ್ದು. ನೆನ್ನೆ ದಿವಸ ನಮ್ ತಾತನ್ ಜೊತೆಗೆ ಬಂದಿದ್ದಲ್ಲ ಹುಲ್ ಕಿತ್ಕೊಂಡ್ ಹೋಗಕ್ಕೆ ಅಂತಾನ, ಅವಾಗ ಈ ರಾಗಿ ಹೊಲ್ದಾಗೆ ಸಿಕ್ಕಿತ್ತು ಆ ಮೊಲ. ಹಾ, ಹಂಗಾರೆ ಇನ್ನೊಂದ್ಸಲ ನೋಡೋಣ ಬಾರೋ. ಎಲ್ಲನ ಇನ್ನೊಂದ್ ಮೊಲ ಸಿಕ್ಕಿರೆ ನಾನ್ ಇಟ್ಕೊಂಡ್ ಹೋಗ್ತೀನಿ, ನಾನ್ ಸಾಕ್ಯಂತೀನಿ ಅದನ್ನ. ಬಾ ನೋಡೋಣ, ಅದೆಲ್ಲಿ ರಾಗಿ ಹೊಲ್ದಾಗ ಇನ್ನೊಂದ್ ಮೊಲ ಏನಾನ ಐತೇನೋ ಮರಿ ಅಂತಾನ. ಲೋ, ಮೊಲ ಯಾವಾಗ್ಲೂ ಇರಲ್ಲ ಕಣಲ್ಲ, ಯಾವಾಗ್ಲಾನ ಒಂದ್ಸಲ ಬತ್ತಾವ ಅಷ್ಟೇನೆ. ಹ್ಮ್, ಅದು ಇಲ್ಲೇ ಮರಿ ಮಾಡಿತ್ತೇನ ಮೊಲ, ಅದು ನನ್ ಕೈಗೆ ಸಿಕ್ಕೈತಿ ಅಷ್ಟೇನೆ. ಆ ಬಾ, ಏನನ ಸಿಕ್ಕಿರೆ ಕೊಡ್ತೀನಿ ತೀರನ. ದಿನ ಬತ್ತಿರ್ತೀನಿ ಅಲ್ಲ ನಮ್ಮ ತಾತನ್ ಜೊತೆಗೆ, ಅವಾಗ ಮೊಲ ಏನಾನ ಇನ್ನೊಂದ್ ಸಣ್ಣದ್ ಮರಿ ಸಿಕ್ಕಿರೆ ಕೊಡ್ತೀನಿ ಅವಾಗ ನಿನಗೇನೆ. ಹಾ ಬಾ, ಇವಾಗ ಹುಲ್ ಕಿತ್ಕೊಂಡು ಹೋಗೋಣ, ಸುಮ್ಮನೆ ಟೈಮ್ ಆಗುತ್ತೆ ತಿರ್ಗಾ ಸ್ಕೂಲ್ಗೆ ಹೋಗಕ್ಕೆ. ನಮ್ಮ ಅಜ್ಜಿ ಬೈತೈತಿ, ಜಲ್ದ್ ಬಾರ್ ಪಾಪ, ಹುಲ್ ಕಿತ್ಕೊಂಡು ಅಂತ ಹೇಳೈತಿ. ಇನ್ನೊಂದ್ ಸಿಕ್ತಾಗ ನನಗೆ ಕೊಡ್ತೀಯ ತಾನೇ? ಹಾ, ತಿರ್ಗಾ ಆಮೇಲೆ ಏನೋ ಕೊಡಲ್ಲ ಅಂತಂದ್ರೆ ಅಷ್ಟೇ, ನಾನ್ ನಿನ್ ಜೊತೆ ಮಾತಾಡಲ್ಲ ತಿರ್ಗಾ ಇನ್ನೊಂದ್ಸಲನ. ಕೊಡ್ತೀನಿ ಬಾರ ಮಾರಾಯ. ಹಾ, ಇವಾಗ ಹುಲ್ ಕಿತ್ಕೊಂಡು ಹೋಗೋಣ, ಜಲ್ದು ಟೈಮ್ ಆಗುತ್ತೆ. ಇವನಂತೂ ಹಂಗೇನೆ, ಕೊಡ್ತೀನಿ ಅಂದ್ಮೇಲೆ ಕೊಡ್ತೀನಿ ಅಷ್ಟೇ. ನನ್ ಮೇಲೆ ನಂಬಿಕೆ ಐತಾ ಇಲ್ವಾ ಹೇಳಪ್ಪ ನೀನು ಇವಾಗ. ಯೋ ಮಂಜ, ಅಲ್ಲೋಡು ಅಲ್ಲೋಡು, ದೊಡ್ಡ ಮೊಲ ಹೋಗ್ತೈತಿ ಅಲ್ಲಿ. ಎಲ್ಲಲ್ಲ ಕಾಣಲ್ಲ, ಎಷ್ಟ್ ದೊಡ್ಡ ಮೊಲ ಓಡೋಗ್ತೈತಿ. ಲೋ, ಅದೇನ್ ಕೈಗೆ ಸಿಗಲ್ಲ, ಅದನ್ನ ಹಿಡ್ಕೊಂಬಕ್ಕೂ ಆಗಲ್ಲ ಬಿಡು. ಅದೆಷ್ಟು ಸ್ಪೀಡಾಗಿ ಹೋಗುತ್ತೆ ಗೊತ್ತೇ? ಹಾ, ಸಣ್ಣ ಮೊಲ ಆದ್ರೆ ಸಿಗ್ತವೆ, ದೊಡ್ಡ ಸಿಗಲ್ಲ, ಓಡೋಗ್ತಾವ ತಪ್ಪಿಸ್ಕೊಂಡು. ಯಪ್ಪ, ಅಲ್ಲೋಡಲ್ಲ ರಂಗ, ಏನ್ ಸ್ಪೀಡಾಗಿ ಹೋಗ್ತೈತೆ, ಒಳ್ಳೆ ಎಕ್ಸ್ಪ್ರೆಸ್ ರೈಲ್ ಹೋದಂಗ್ ಹೋಗ್ತೈತೆ ನೋಡಲ್ಲಿ. ಯಪ್ಪ, ನಮಗ್ ಪಾಠ ಐತಲ್ಲ ಮೊಲ ಮತ್ತು ಆಮೆ ಅಂತಾನ, ಅವಾಗ ಆ ಪಾಠದಾಗೆ ಮೊಲನ ಎಷ್ಟು ಜೋರಾಗಿ ಓಡಾಗುತ್ತೆ ಅಲ್ಲಿ, ಆಮೆ ನಿಧಾನಕ್ಕೆ ಹೋಗುತ್ತೆ. ತಿರ್ಗಾ ಮೊಲ ಅಲ್ಲಿ ಮನಿಕೆಂಡ್ ಸುಸ್ತಾಗೈತೆ ಅಂತಾನ, ತಿರ್ಗಾ ಆಮೇಲೆ ರನ್ನಿಂಗ್ ರೇಸ್ನಾಗೆ ಫಸ್ಟ್ ಬರುತ್ತೆ ಅಲೇನ? ಹ್ಞೂ, ಕಾಣಲ್ಲ ಮಂಜ, ಆಗ ಕಾಣಿಸ್ತಾನೆ ಇಲ್ಲ ಆಲೇನೆ, ಎಲ್ಲಿ ಗೊತ್ತಪ್ಪ? ಅಲ್ಲೋಡು ಹೆಂಗ್ ಗೊತ್ತಲ್ವೇ ಅದು? ಹ್ಞೂ, ಮತ್ತೀಗ ಮೊಲ ಅಷ್ಟ್ ಫಾಸ್ಟ್ ಆಗಿ ಓಡಾಗ್ತವೆ, ಸಣ್ಣ ಮರಿ ಆದ್ರೆ ಸಿಗ್ತವೆ ಅಷ್ಟೇನೆ. ಬಾ, ಇವಾಗ ಹುಲ್ ಕಿತ್ಕೊಂಡು ಹೋಗೋಣ ರಪ್ಪನ. ರಂಗ, ಜಲ್ ಜಲ್ ಕಿತ್ಕ ಒಂದಿಷ್ಟ ಎಳೆ ಎಳೆ ಹುಲ್ಲ. ಹಾ, ಇಲ್ಲಿರೋದೆಲ್ಲ ಬದಿನಾಗಿರಂತದ ಹುಲ್ ಮಾತ್ರ ಕಿತ್ಕ, ಆಮೇಲೆ ರಾಗಿ ಪೈರೆಲ್ಲ ಕಿತ್ ಕಿತ್ತೀಯ. ಹಾ, ಆತ್ ಹೇಳಲೆ, ನನಗೂ ಗೊತ್ತೈತೆ ರಾಗಿ ಪೈರ್ ಯಾವ್ದು ಹುಲ್ ಯಾವ್ದು ಅಂತಾನ. ಹಾ ಹಾ ಹಾ, ಇವನ ಒಬ್ನೇ ಏನೋ ನೋಡಿರೋದಮ್ಮಂಗೆ ಹೇಳ್ತಾನೆ.
ಲೋ ಮಂಜ, ಸಾಕು, ಬಾರಲೇ ಹೋಗೋಣ. ಆ ಮೊಲ ಇನ್ನೇನ್ ಇಷ್ಟೇ ಇಷ್ಟ ಐತೆ, ಅದೇನ್ ಎಷ್ಟು ತಿಂಬುತ್ತೆ, ಬಾ ತಾಂಡ್ ಹೋಗೋಣ. ಹ್ಞೂ ಸರಿ ಆತು, ನಡಿಯಪ್ಪ, ಸಾಕು. ಆ ಮೊಲ ಇರೋದು ಇಟೇ ಇಟೈತೆ, ಅದ್ರ ಹೊಟ್ಟೆ ಇನ್ನೇನು ಇಷ್ಟೇ ಇಷ್ಟಿರುತ್ತೆ. ತಿರುಗಿ ನಾಳೆಕೊಂದ್ಸಲ ಬಂದು ಕಿತ್ಕೊಂಡು ಹೋಗ್ಬೇಕು. ಈ ಹುಲ್ಲು ಒಣಗಿರೆ ತಿಂಬಲ್ಲ, ದೋಸೆ ಹುಲ್ಲಾದ್ರೆ ತಿಂಬುತ್ತಂತೆ ನಮ್ಮ ಅಜ್ಜಿ ಹಂಗಂತು. ನಡಿ ಹೋಗೋಣ ತಾಂಡು. ಲೋ ಮಂಜ, ಅಲ್ಲಿ ಯಾವ್ದೋ ಮನೆ ಇರಂಗೈತೆ, ಅದ್ರಾಗ ಯಾರನ್ನ ಐದಾರೇನು? ಆ ಹೊಲ್ದಾರು ಕಟ್ಟಿ ಹಂಗೆ ಬಿಟ್ಟಿದ್ದಾರೆ, ಅಲ್ಲಿ ಯಾರು ಇಲ್ಲ, ಭೂತ್ ಬಂಗ್ಲೆ ಇದ್ದಂಗೈತಿ. ಅಲ್ಲಿಗೆ ಹೋಗ್ಬೇಡ, ಬಾಯಿ ಹೋದಂಗ ಆಗುತ್ತೆ. ಹಂಗೇನೆ ನಾನು ಒಂದ್ ದಿವಸ ಹೋಗಿದ್ದೆ, ಯಾದ್ರಿಕೆ ಓಡ್ ಬಂದಿದ್ದೆ ನಾನ್ ತಿರ್ಗಾ. ಹಾ ನಡಿ. ಯಪ್ಪ ಮಂಜ, ಇಲ್ಲೋಡಲ್ಲ ಉತ್ತ ಎಷ್ಟ್ ದೊಡ್ಡದು, ಇದ್ರಾಗ ಹಾವೈತೇನಪ್ಪ? ಯಪ್ಪ, ನನ್ಗಂತೂ ಬಾಯಿವಾಗುತ್ ಕಣೇಲಿ. ಇಲ್ಲಾಸಿ ಯಾಕಲ್ಲ ಕರ್ಕೊಂಬಂದೆ? ಅಲ್ಲಾಸಿನೇ ಹೋಗ್ಬೇಕಾಗಿತ್ತು, ಹಾವು ಏನಾದ್ರೂ ಇದ್ರೆ. ಲೋ ಏನಾಗಲ್ಲ, ನಡಿಯಲ್ಲ. ಹಾ, ಎಲ್ಲ ಉತ್ತದಾಗೂ ಹಾವಿರಲ್ಲ, ಅವು ಎಲ್ಲ ಒಂದೊಂದು ಉತ್ತದಾಗೆ ಸೇರ್ಕೊಂಡಿರ್ತವೆ ಅಷ್ಟೇನೆ. ಹಾ, ಇಲ್ಲೇ ಎಂದು ನೋಡಿಲ್ಲಪ್ಪ ನಾನು ಹಾವ. ಹಾ, ಇಲ್ಲಾದ್ರೆ ಹತ್ರ ಆಗುತ್ತೆ ಅಂತ ಹೋಗೋಣ ಇಲ್ಲೇ ಅಂತ ನಾ ಕರ್ಕೊಂಬಂದೆ. ನಡಿ, ಹಾವು ಇಲ್ಲ ಯಾತು ಇಲ್ಲ. ಯಪ್ಪ ಮಂಜ, ಅಲ್ಲೋಡಲ್ಲ ಎಷ್ಟು ದೊಡ್ಡ ಹಾವು, ಇತ್ಲಾಗೆ ಬತ್ತೈತಿ ಕಣಲ್ಲ, ಬಾರಲಿ ಓಡೋಕನ. ಯಪ್ಪ ಯಪ್ಪ, ನನ್ಗಂತೂ ಭಯವಾಗುತ್ತೆ, ಬಾರಲಿ ಓಡೋಕನ್ ಬಾರು. ಲೋ ರಂಗ, ನನ್ನೊಬ್ಬನೇ ಬಿಟ್ಟು ಓಡೋಗ್ತೀಯನಲ್ಲ, ಇರಲ್ಲ ನಾನು ಬರ್ತೀನಿ, ನನಗೂ ಭಯವಾದಂಗಾಗ್ತೈತಿ. ಯಪ್ಪ, ಯೋಟುದ್ದೈತಲ್ಲ ಹಾವು. ಲೋ ಜಲ್ದ್ ಬಾ, ನನಗೆ ಭಯವಾಗ್ತೈತಿ. ಆ ಹಾವು ನೋಡಿರಿ ಯಪ್ಪ, ಎಷ್ಟು ಉದ್ದ ಎಷ್ಟು ದಪ್ಪ ಐತಿ. ನಾನಂತೂ ಓಡೋಗ್ತೀನಪ್ಪ, ನೀನ್ ಹೆಂಗನ ಮಾಡ್ಕ್ಯ. ಅಯ್ಯಯ್ಯಪ್ಪ ರಂಗ, ಬಿದ್ದೆ ಕಣ ನಾನು, ಬಾರಲ್ಲ, ನನಗೆ ಭಯವಾಗ್ತೈತೆ, ಕರ್ಕೊಂಡು ಹೋಗ್ ಬರಲ್ಲ ನನ್ನ. ಅಯ್ಯಯ್ಯೋ, ಆ ಹಾವು ಇತ್ಲಾಗೆ ಬರುತ್ತೇನ ಕಣ, ಬಾರೋ, ನನಗೆ ಭಯವಾಗ್ತೈತೆ. ಅಯ್ಯಪ್ಪ, ಆ ಹಾವು ನೋಡಿ ರಂಗೇನೆ ಭಯವಾದಂಗ ಆಗ್ತೈತೆ. ಈ ಗಿಡ್ರಂಗ ನನ್ ಮಗ ನನ್ನ ಒಬ್ಬನೇ ಬಿಟ್ಟು ಓಡೋದ. ಲೋ ರಂಗ, ನಿಂತ್ಕೊಳ್ಳಲ್ಲ, ಯಾಕಲ್ಲ ಹಂಗ್ ಓಡೋಗ್ತಾ ಇದ್ದೆ ಜೋರಾಗಿ? ನಾನು ಬತ್ತಿ, ನಿಂತ್ಕೊಳ್ಳಲೇ, ನಿಂತ್ಕೊಳ್ಳಲ್ಲ. ಓ ಹೋಗಲೇ, ಇನ್ನೆಂದು ಬರಲ್ಲ ನಿಮ್ಮ ಹೊಲ್ತಕ್ ನಾನು ನಿನ್ ಜೊತೆಗೆ. ಅಲ್ಲಿ ಓಡಲಿ ಎಷ್ಟು ದೊಡ್ಡ ಹಾವು, ಅಲ್ಲಾಸಿ ಹೋಗೋಣ ಅಂತಂದ್ರೆ ಇಲ್ಲಿ ಉತ್ತುತ್ತಗಾಸಿ ಕರ್ಕೊಂಬಂದ, ಹಾವು ಇಲ್ಲ ಯಾತೂ ಇಲ್ಲ ಅಂತಾನ. ಯಪ್ಪ, ನನ್ಗಂತೂ ಸಖತ್ ಭಯ ಆಗ್ತೈತಿ ಇವಾಗ.